ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ಮುಂದಿನ ದಿನಗಳಲ್ಲಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರಾಗಿ ಬರಬೇಕು. ಇಂಥ ಒಂದು ಯುವ ನಾಯಕರು ಬಂದರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ನಾವೆಲ್ಲ ಬಹುಮತದಲ್ಲಿ ಅವ್ರನ್ನ ಗೆಲ್ಲಿಸಿ ವಿಧಾನಸೌಧಕ್ಕೆ ಕಳಿಸ್ಬಿಟ್ಟು ಇಡೀ ನಮ್ಮ ಯಶವಂತಪುರ ಕ್ಷೇತ್ರನ ಅಭಿವೃದ್ಧಿ ಮಾಡೋಂಥ ಕೆಲಸ ಖಂಡಿತ ಅಲ್ಲ ಸಹ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನೂರಕ್ಕೆ ನೂರು ಅವರು ಇಲ್ಲಿ ಎಮ್ ಎಲ್ ಎಗೆ ಆಯ್ಕೆಯಾಗಿ ಬರ್ತಾರೆ. ಒಳ್ಳೆ ಭವಿಷ್ಯ ಇದೆ. ಆ ಹಿನ್ನೆಲೆಯಲ್ಲಿ ಈ ಮಾತನ್ನು ನಾನು ಹೇಳಿದ್ದೇನೆ. ಯಾವುದೇ ಕಾರಣಕ್ಕೆ ಅದು ತಪ್ಪಾಗಲಿಕ್ಕಿಲ್ಲ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ.
ರುದ್ರೇಶಣ್ಣ ಮನಸ್ಸು ಪ್ರೀತಿ, ಯಾರೇ ಬರಲಿ, ಯಾವುದೇ ಧರ್ಮ ಜಾತಿ ಬರಲಿ, ಪ್ರತಿಯೊಬ್ಬರು ಸಹಾಯ ಮಾಡಿಕೊಂಡು ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ.
ಒಂದು ಸಂತೋಷದ ವಿಷಯವನ್ನು ನಮ್ಮ ಯಡಿಯೂರಪ್ಪಾಜಿಯವರು ಈಗಾಗಲೇ ಸೂಚನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ರುದ್ರೇಶಣ್ಣನವರು ಯಶವಂತಪುರ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಬರ್ತಾರೆ.
ಕಾಡೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ರುದ್ರೇಶ್ ಅವ್ರ ಬರ್ತಡೇ ಇವತ್ತು ವಿಶೇಷವಾಗಿ ಆಚರಣೆ ಮಾಡಿರ್ತಕ್ಕಂಥದ್ದು ನೋಡಿದ್ರೆ ಬರುವಂಥ ದಿವಸಗಳಲ್ಲಿ ಅವರ ಭವಿಷ್ಯ ಬದಲಾವಣೆ ಆಗ್ಬೋದು ಅಂತ ನಾನು ಭಾವಿಸಿದ್ದೇನೆ. ಸನ್ಮಾನ್ಯ ಯಡಿಯೂರಪ್ಪನವರು ನಾಲ್ಕು ಬಾರಿ ಮುಖ್ಯಮಂತ್ರಿಯಾಗಿ ನಮ್ಮ ರಾಜ್ಯದ ಭವಿಷ್ಯವನ್ನು ಕಂಡಿರತಕ್ಕಂಥ ನಾಯಕರು ಇವತ್ತು ರುದ್ರೇಶ್ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ.
ತಡೆಯಲು ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ರಾಜ್ಯ ಬಿಜೆಪಿಯ ಕಿಸಾನ್ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿಯೂ ಕೆಆರ್ಐಡಿಎಲ್ನ ಮಾಜಿ ಅಧ್ಯಕ್ಷರಾಗಿ ಮತ್ತು ಕಂಠೀರವ ಸ್ಟುಡಿಯೋದ ಮಾಜಿ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯನಿರ್ವಹಿಸಿದಂತಹ ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಿ ಎಸ್ ಯಡಿಯೂರಪ್ಪನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ರುದ್ರೇಶ್ ಅವರ ಹುಟ್ಟುಹಬ್ಬವನ್ನ ವಿವಿಧ ರೀತಿಯಾದಂತಹ ಸೇವಾ ಕಾರ್ಯಗಳ ಮೂಲಕ ಹಮ್ಮಿಕೊಳ್ಳಲಾಗಿತ್ತು. ಪೌರ ಕಾರ್ಮಿಕರಿಗೆ ಕಿಟ್ಗಳನ್ನ ಹಾಗೆಯೇ ಅವರಿಗೆ ಉಡುಗೊರೆಗಳನ್ನ ನೀಡುವಂಥದ್ದು ಹಾಗೂ ಗ್ರಾಮೀಣ ಭಾಗದ ಮಧ್ಯಮ ವರ್ಗ ಮತ್ತು ಕಡು ಬಡವರಿಗೆ ಉಚಿತವಾದಂತಹ ಆರೋಗ್ಯ ತಪಾಸಣಾ ಶಿಬಿರವನ್ನ ಆಯೋಜಿಸುವ ಮೂಲಕ ರುದ್ರೇಶ್ ಅವರ ಅಭಿಮಾನಿಗಳು, ಅವರ ಕಾರ್ಯಕರ್ತರುಗಳು ಬೃಹತ್ ಮಟ್ಟದಲ್ಲಿ ಅವರ ಹುಟ್ಟುಹಬ್ಬವನ್ನ ಆಯೋಜಿಸಿದ್ದರು. ಕಾರ್ಯಕ್ರಮಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಿ ಎಸ್ ಯಡಿಯೂರಪ್ಪನವರು ಆಗಮಿಸಿ ರುದ್ರೇಶ್ ಅವರಿಗೆ ಆಶೀರ್ವಾದ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವರಾದಂತಹ ರೇಣುಕಾಚಾರ್ಯ, ಮಾಜಿ ಶಾಸಕರಾದಂತಹ ಕೆಜಿಎಫ್ ನ ಸಂಪಂಗಿರವರು, ಚಿತ್ರ ನಿರ್ಮಾಪಕರಾಗಿರುವಂತಹ ಎನ್ ಮೂರ್ತಿರವರು, ಹಾಗೆಯೇ ಮಂಡ್ಯ ಬಿಜೆಪಿಯ ಮುಖಂಡರಾದಂತಹ ಸಚ್ಚಿದಾನಂದರವರು ಹಾಗೂ ಸಿದ್ ಹಾಗೂ ಶಿವಗಂಗಾ ಶ್ರೀಗಳು ಮತ್ತು ಬೇಬಿ ಮಠದ ಶ್ರೀಗಳು ಮುಂತಾದವರು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿನ ಸ್ನೇಹಿತರು ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವಿವಿಧ ಭಾಗಗಳಿಂದ ಸಾಗರೋಪಾದಿಯಲ್ಲಿ ಆಗಮಿಸಿದಂತಹ ಸ್ನೇಹಿತರುಗಳು ಮತ್ತು ಬಿಜೆಪಿಯ ಕಾರ್ಯಕರ್ತರುಗಳು ರುದ್ರೇಶ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿದರು. ಹಾಗೆ ಈ ಸಂದರ್ಭದಲ್ಲಿ ಬಹುತೇಕ ಎಲ್ಲ ಮುಖಂಡರು ರುದ್ರೇಶ್ ಅವರನ್ನ ನಾವು ವಿಧಾನಸೌಧದಲ್ಲಿ ನೋಡೋದಕ್ಕೆ ಬಯಸ್ತೇವೆ, ಅವರು ಶಾಸಕರಾಗಿ ಜನಸೇವೆಯನ್ನ ಮಾಡ್ಲಿ ಅಂತೇಳಿ ಆಶೀರ್ವಾದವನ್ನು ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ಹಿರಿಯರ ಆಶೀರ್ವಾದಕ್ಕೆ ರುದ್ರೇಶ್ ಅವರು ತಲೆಬಾಗಿ ಆ ಒಂದು ಅವಕಾಶವನ್ನ ನನಗೆ ಕೊಟ್ರೆ ಖಂಡಿತವಾಗ್ಲೂ ಕೂಡ ಆ ಜವಾಬ್ದಾರಿಯನ್ನು ನಿರ್ವಹಿಸ್ತೇನೆ ಎನ್ನುವ ಮಾತನ್ನು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡ್ರು. ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ.
ಹೌದು, ಹುಟ್ಟುಹಬ್ಬ ಅಂದ್ರೆ ಸಹಜವಾಗಿ ಎಲ್ಲರೂ ಕೂಡ ವರ್ಷಕ್ಕೊಮ್ಮೆ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಾರೆ. ಕೆಲವೊಬ್ಬರು ಮೋಜು ಮೋಜು ಮಸ್ತಿಯ ಮೂಲಕ ಹುಟ್ಟುಹಬ್ಬವನ್ನ ಆಚರಿಸ್ಕೊಂಡ್ರೆ, ಇನ್ನೂ ಕೆಲವೊಬ್ಬರು ಈ ಒಂದು ಹುಟ್ಟುಹಬ್ಬಗಳ ಸಂದರ್ಭದಲ್ಲಿ ವಿವಿಧ ರೀತಿಯಾದಂತಹ ಸೇವಾ ಕಾರ್ಯಗಳನ್ನ ಹಮ್ಮಿಕೊಳ್ಳುವ ಮೂಲಕ ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ತಾರೆ. ಆ ಒಂದು ಸಾಲಿನಲ್ಲಿ ಇದೀಗ ಬಿಜೆಪಿಯ ಮುಖಂಡರಾಗಿರುವಂತಹ ಕೆ ಆರ್ I D L ನ ಮಾಜಿ ಅಧ್ಯಕ್ಷರು, ಕಂಠೀರವ ಸ್ಟುಡಿಯೋದ ಮಾಜಿ ಅಧ್ಯಕ್ಷರು ಆಗಿರುವಂತಹ ಯಡಿಯೂರಪ್ಪನವರ ಆತ್ಮ ಬಳಗದಲ್ಲಿ ಯಡಿಯೂರಪ್ಪನವರ ಆತ್ಮೀಯ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ರುದ್ರೇಶ್ ಅವರ ಹುಟ್ಟುಹಬ್ಬವನ್ನ ವಿವಿಧ ರೀತಿಯಾದಂತಹ ಒಂದು ಕಡೆಗೆ ಒಂದು ಕಡೆಗೆ ಉಚಿತವಾದಂತಹ ಆರೋಗ್ಯ ತಪಾಸಣಾ ಶಿಬಿರ, ಮತ್ತೊಂದು ಕಡೆಗೆ ಪೌರ ಕಾರ್ಮಿಕರನ್ನ ಸನ್ಮಾನಿಸುವಂಥದ್ದು, ಅವರಿಗೆ ಸಹಾಯವನ್ನು ಮಾಡುವಂತ ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪನವರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡ್ತಾ ರುದ್ರೇಶ್ ಅವರಿಗೆ ಏನೆಂದು ಆಶೀರ್ವಾದ ಮಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಎಂ ರುದ್ರೇಶ್ ಅವರ ಜನಪ್ರಿಯತೆ ಬಗ್ಗೆ ನಾನು ಹೇಳೋ ಅಗತ್ಯ ಇಲ್ಲ, ನಿಮ್ಗೆಲ್ರಿಗೂ ಗೊತ್ತಿರುವಂಥ ಸಂಗತಿ. ದೇವರಲ್ಲಿ ನಾನು ಪ್ರಾರ್ಥನೆ ಮಾಡೋದು ಇಷ್ಟೇ, ಮುಂದೆ ವಿಧಾನಸಭೆಗೆ ಆಯ್ಕೆಯಾಗಿ ಒಳ್ಳೆಯ ಒಂದು ಕೆಲಸ ಮಾಡುವಂಥ ಶಕ್ತಿ ಆ ದೇವರು ಕೊಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ, ಬಹುಶಃ ಅವರ ಗೆಲುವನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ, ಎಂ ರುದ್ರೇಶ್ ಅವರನ್ನ ಈ ಕ್ಷೇತ್ರ ಶಾಸಕರಾಗಿ ಮಾಡಬೇಕು ಅಂತ. ತಾವೆಲ್ಲ ಒಟ್ಟಾಗಿ ಸೇರಿ ಎಂ ರುದ್ರೇಶ್ ಅವರನ್ನ ನಾಳೆ ಬರುವಂತ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಅಂತರದಲ್ಲಿ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ, ಇಲ್ಲಿ ಸೇರಿರುವಂಥ ಎಲ್ಲ ಬಂಧುಗಳಿಗೆ, ಕುಮಾರ ರುದ್ರೇಶ್ ಅವರಿಗೆ, ಶ್ರೀಮತಿ ರುದ್ರೇಶ್ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳ ಸೇರಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಸಚಿವರುಗಳು, ಶಾಸಕರುಗಳು ಕೂಡ ಆಗಮಿಸಿ ರುದ್ರೇಶ್ ಅವರ ಹುಟ್ಟುಹಬ್ಬಕ್ಕೆ ಆಶೀರ್ವಾದ ಮಾಡಿದ್ದು ಹೀಗೆ.
ರುದ್ರೇಶ್ ಅವರು ಕೊಡುಗೆ ದಾನಿಗಳು. ಅವರು ಪೌರ ಕಾರ್ಮಿಕರಿಗೆ ಮತ್ತು ಹಸಿದು ಬಂದಂಥವ್ರಿಗೆ ಪ್ರತಿ ವರ್ಷ ದಾನ ಧರ್ಮವನ್ನು ಮಾಡ್ತಾರೆ. ನಮ್ಮ ನಾಯಕರು ಯಡಿಯೂರಪ್ಪನವರು ಈಗಾಗಲೇ ಆಶೀರ್ವಾದ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇವರು ಭಗವಂತ ಆಯುಷ್ಯ, ಆರೋಗ್ಯ, ಭಾಗ್ಯ, ಅಧಿಕಾರ ಎಲ್ಲವೂ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದಗಳು.
ನಮ್ಮ ಎಲ್ಮೆಯ ಹಿರಿಯ ಸಹೋದರರಾದಂಥ ರುದ್ರೇಶ್ ಅಣ್ಣವ್ರಿಗೆ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಐವತ್ಮೂರಾದರೂ ಇಪ್ಪತ್ತ್ಮೂರು ಥರ ನಮ್ಮಣ್ಣ ಕಂಗೊಳಿಸ್ತಾನೆ. ಮುಂದೆ ತಾಯಿ ಚಾಮುಂಡೇಶ್ವರಿ, ನಮ್ಮ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ, ನಿಮಿಷಾಂಬ ದೇವಿ ತಾಯಿ ಅವ್ರಿಗೆಲ್ಲ ಆಯುಸ್ಸು, ಆರೋಗ್ಯ, ಅಧಿಕಾರ ಎಲ್ಲವನ್ನೂ ಪ್ರಾಪ್ತಿ ಮಾಡಲಿ, ವಿಧಾನಸೌಧಕ್ಕೆ ಹೋಗಲಿ. ಭಾಳ ಅಖಿಲ ಭಾರತ ವೀರಶೈವ ಮಹಾಸಭಾದಲ್ಲಿ ಆ ಜನಾಂಗ, ಆ ಸಮಾಜದ ಏಳಿಗೆಗೋಸ್ಕರ ಹಗಲಿರುಳು ದುಡಿತಾ ಇರ್ತಕ್ಕಂಥ ಸನ್ಮಾನ್ಯ ರುದ್ರೇಶ್ ಅಣ್ಣವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಹಾಗೆಯೇ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವಿವಿಧ ಭಾಗಗಳಿಂದ ಆಗಮಿಸಿದಂತಹ ಕಾರ್ಯಕರ್ತರುಗಳು ಮತ್ತು ಮುಖಂಡರುಗಳು ರುದ್ರೇಶ್ ಅವರು ಶಾಸಕರಾಗಲಿ ಅಂತೇಳಿ ಶುಭ ಹಾರೈಸಿದ್ದು ಹೀಗೆ.
ಮುಂದಿನ ದಿನಗಳಲ್ಲಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರಾಗಿ ಬರಬೇಕು. ಯಾಕಂತ ಹೇಳಿದ್ರೆ ಇಡೀ ಯಶವಂತಪುರ ಕ್ಷೇತ್ರ ಕುಲ್ಗೆಟ್ಟೋಗ್ಬಿಟ್ಟಿದೆ. ಇಂಥ ಒಂದು ಯುವ ನಾಯಕರು ಬಂದರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ನಾವೆಲ್ಲ ಬಹುಮತದಲ್ಲಿ ಅವ್ರನ್ನ ಗೆಲ್ಲಿಸಿ ವಿಧಾನಸೌಧಕ್ಕೆ ಕಳಿಸ್ಬಿಟ್ಟು ಇಡೀ ನಮ್ಮ ಯಶವಂತಪುರ ಕ್ಷೇತ್ರನ ಅಭಿವೃದ್ಧಿ ಮಾಡೋಂಥ ಕೆಲಸ ಖಂಡಿತ ಅಲ್ಲತ್ತೆ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಶಿವಗಂಗಾ ಶ್ರೀಗಳು ಮತ್ತು ಬೇಬಿ ಮಠದ ಶ್ರೀಗಳು ರುದ್ರೇಶ್ ಅವರು ಮುಂದೆ ಶಾಸಕರಾಗಿ ಆಯ್ಕೆಯಾಗಲಿ, ಜನಸೇವೆಯನ್ನ ಮಾಡಲಿ ಅಂತೇಳಿ ಆಶೀರ್ವಾದವನ್ನ ಮಾಡಿದ್ದು ಹೀಗೆ.
ಜನರು ಆಶೀರ್ವಾದ ಮಾಡಿದರೆ ಏನು ಬೇಕಾದರೂ ರಾಜ್ಯದಲ್ಲಿ ಆಗ್ಬೋದು ಅನ್ನೋದಕ್ಕೆ ಯಡಿಯೂರಪ್ಪನವರೇ ಉದಾಹರಣೆಯಾಗಿದ್ದಾರೆ. ಅವರು ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿದ್ರೆ ಜನ ಆಶೀರ್ವಾದ ಮಾಡಿದಷ್ಟೇ ಒಂದು ಗೌರವ ಸಿಗತ್ತೆ ಅಂತೇಳಿ ನಾವೆಲ್ಲ ಭಾವಿಸಿದ್ದೇವೆ.
ಧಾರ್ಮಿಕವಾಗಿ ನಾವೆಲ್ಲರೂ ರುದ್ರೇಶ್ಗೆ ಆ ಭಗವಂತ ಯಶಸ್ವಿ ಆಗಲಿ ಮತ್ತು ಅವರಿಗೆ ಆರೋಗ್ಯ ಭಾಗ್ಯ ಬರಲಿ, ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಅವರಿಗೆ ಶಕ್ತಿ ಬರಲಿ ಅನ್ನೋದಕ್ಕೆ ನಾವಿವತ್ತು ಅರಸಿದ್ದೀವಿ. ಬಹುಶಃ ಬಂದೇನಂತಂದರೆ, ಯಾವ ಮಠಾಧಿಪತಿಗಳು ರಾಜಕೀಯಕ್ಕೆ ನಮ್ಮಲ್ಲಿ ಯಾರೂ ಬರೋದಿಲ್ಲ. ಯಾರು ಬರ್ತಾರೋ ಅವರಿಗೆ ಆಶೀರ್ವಾದ ಮಾಡ್ತೀವಿ. ಈಗ ಭಾಳಷ್ಟು ಸಂದರ್ಭದಲ್ಲಿ ದ್ರೋಣಾಚಾರ್ಯರು ಕೌರವರಿಗೂ ಗುರುಗಳೇ, ಪಾಂಡವರಿಗೂ ಗುರುಗಳೇ. ಅದರಲ್ಲಿ ಪ್ರಿಯವಾದವರು ಯಾರಿರ್ತಾರೋ ಅವರಿಗೆ ಗುರುಗಳ ಆಶೀರ್ವಾದ ತಗೊಳ್ಳೋರು ಯಾರು ಗುರುಗಳ ಪ್ರೀತಿ ಇರ್ತಾರೋ, ಧಾರ್ಮಿಕವಾಗಿರ್ತಾರೋ, ಸಾಮಾಜಿಕವಾಗಿರ್ತಾರೋ, ಆ ಗುರುಗಳ ಆಶೀರ್ವಾದ ಮಾಡಿದ್ರೂ ಸಲ್ಲಬೇಕು ಅಂತಂದರೆ ಅವ್ರಿಗೆ ಆ ಗುಣ ಇರಬೇಕು. ಬಹುಶಃ ಮಠಾಧಿಪತಿಗಳು ಆಶೀರ್ವಾದ ಅವ್ರಿಗಿದೆ ಅಂತ ನಾನು ಭಾವಿಸ್ಕೊಳ್ತೀನಿ.
ಒಟ್ಟಿನಲ್ಲಿ ರುದ್ರೇಶ್ ಅವರ ಈ ಒಂದು ಹುಟ್ಟುಹಬ್ಬ ಮಾದರಿಯಾದಂಥ ಹುಟ್ಟುಹಬ್ಬ ಆಗಿತ್ತು. ಅವರಿಗೆ ಅಭೂತಪೂರ್ವ ಅಭೂತಪೂರ್ವವಾಗಿ ಸಾವಿರಾರು ಸಂಖ್ಯೆಯಲ್ಲಿನ ಕಾರ್ಯಕರ್ತರು, ಸ್ನೇಹಿತರು, ಮುಖಂಡರುಗಳು ಬಂದು ಆಶೀರ್ವಾದವನ್ನ ಮಾಡಿ ಆದಷ್ಟು ಬೇಗ ರುದ್ರೇಶ್ ಅವರು ಶಾಸಕರಾಗಿ ಆಯ್ಕೆ ಆಗ್ಲಿ ಅಂತೇಳಿ ಆಶೀರ್ವದಿಸಿದರು.
ರುದ್ರೇಶನಿಗೆ ಸ್ವಾಮೀಜಿಗಳು ಆಶೀರ್ವಾದ ಮಾಡ್ತಾ ಇದ್ದಾರೆ ಮಂತ್ರ ಉಪದೇಶದಿಂದ.
ನಮ್ಮ ಸಹೋದರ ರುದ್ರೇಶ್ ಅವರಿಗೆ ಪರಮ ಪೂಜ್ಯರ ಆಶೀರ್ವಾದ ಸಿಕ್ಕಿದೆ, ನಮ್ಮ ನಾಯಕರು ಯಡಿಯೂರಪ್ಪನ ಆಶೀರ್ವಾದ ಆಶೀರ್ವಾದ ಸಿಕ್ಕಿದೆ. ಬಹಳ ವಿಶೇಷವಾಗಿ ಗುರು ಗುರುಗಳು ಆಶೀರ್ವಾದ ಮಾಡಿದರೆ ತಾವು ಸಹ ತಾವು ಸಹ ಯಶವಂತಪುರ ಕ್ಷೇತ್ರ ಮತ್ತು ರಾಜ್ಯದ ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದು ಅಭಿಮಾನಿಗಳು ತಮಗೆ ಶುಭವನ್ನು ಕೋರಿದರೆ ರುದ್ರೇಶಣ್ಣವ್ರ ಮನಸ್ಸು ಪ್ರೀತಿ ಯಾರೇ ಬರಲಿ, ಯಾವುದೇ ಧರ್ಮ ಜಾತಿ ಬರಲಿ, ಪ್ರತಿಯೊಬ್ಬರು ಸಹಾಯ ಮಾಡಿಕೊಂಡು ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅಣ್ಣ ದಯವಿಟ್ಟು ನೀವು ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬನ್ನಿ. ನಾವೆಲ್ಲ ಇಪ್ಪತ್ನಾಲ್ಕು ಇಂಟು ಸೆವೆನ್ ದುಡ್ದು ನಿಮ್ಮನ್ನ ಶಾಸಕರು ಮಾಡಿ ವಿಧಾನಸೌಧಕ್ಕೆ ಕಳಿಸಿ ಇಡೀ ಯಶವಂತಪುರ ಕ್ಷೇತ್ರದ ಅಭಿವೃದ್ಧಿಗೆ ನಾವೆಲ್ಲ ನಿಮ್ಮ ಜೊತೆ ಕಾಣ್ಬೇಕಂತ ಹೇಳ್ತೀನಿ. ಒಳ್ಳೇದೇ.
ಹೃದಯಪೂರ್ವಕವಾಗಿ ರುದ್ರೇಶಣ್ಣವರಿಗೆ ಆಶೀರ್ವಾದವನ್ನು ಮಾಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದುಕೊಟ್ಟಿರ್ತಕ್ಕಂಥ ನಮ್ಮ ನಾಯಕರು ಯಡಿಯೂರಪ್ಪಾಜಿಯವರು.
ನಾವು ಒಂದು ಸಂತೋಷದ ವಿಷಯವನ್ನು ನಮ್ಮ ಯಡಿಯೂರಪ್ಪಾಜಿಯವರು ಈಗಾಗಲೇ ಸೂಚನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ರುದ್ರೇಶಣ್ಣನವರು ಯಶವಂತಪುರ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಬರ್ತಾರೆ. ಅವರಿಗೆ ಬಹು ದೊಡ್ಡ ಸಂಖ್ಯೆಯಲ್ಲಿ ಅವರನ್ನ ಆರಿಸಿ ಕಳಿಸ್ಬೇಕಾಗಿ ನಮ್ಮೆಲ್ಲರ ಪ್ರಾರ್ಥನೆ. ನಾನು ಈಗಾಗಲೇ ಹಿಂದೆ ಹೇಳಿದ್ದೆ ರುದ್ರೇಶಣ್ಣನಿಗೆ, ಹಿಂದಿನ ಸಾಲಿನಲ್ಲೇ ನೀವು ಕ್ಯಾಂಡಿಡೇಟ್ ಆಗಿ ಬನ್ನಿ, ನಾವೆಲ್ಲ ಸತತ ಗೆಲ್ಲಿಸ್ಕೊಡ್ತೀವಿ ಅಂತ ಹೇಳಿದ್ದೆ.
ರುದ್ರೇಶ್ರವರು ತನ್ನ ಹುಟ್ಟುಹಬ್ಬವನ್ನ ಸಮಾಜಮುಖಿಯಾದಂಥ ಸಮಾಜ ಸೇವೆಗೆ ಒಂದು ಅರ್ಪಣೆಯನ್ನ ಮಾಡ್ತಾ ಇವತ್ತು ಅವರು ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಹಾಗೆ ಇತರೆ ಸಮಾಜಕ್ಕೆ ಉಪಯೋಗ ಆಗುವಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಅವರ ಸೇವೆ ಸಮಾಜಕ್ಕೆ ನಿರಂತರವಾಗಿ ಲಭ್ಯವಾಗಲಿ, ಅವರಿಗೆ ಆ ಭಗವಂತ ಆಯುಷ್, ಆರೋಗ್ಯ, ಐಶ್ವರ್ಯವನ್ನ ಕೊಟ್ಟಿ ಕಾಪಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಶುಭಾಶಯವನ್ನ ಕೋರ್ತಾ ಇದ್ದೇನೆ.
ರುದ್ರೇಶ್ ಅವರು ನನ್ನ ಆತ್ಮೀಯ ಸ್ನೇಹಿತರು, ಈ ಭಾಗದಲ್ಲಿ ಒಬ್ಬ ಜನಪ್ರಿಯ ವ್ಯಕ್ತಿ. ಸೊ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನೂರಕ್ಕೆ ನೂರು ಅವರು ಇಲ್ಲಿಂದ ಎಮ್ ಎಲ್ ಎಗೆ ಆಯ್ಕೆಯಾಗಿ ಬರ್ತಾರೆ. ಒಳ್ಳೆ ಭವಿಷ್ಯ ಇದೆ. ಆ ಹಿನ್ನೆಲೆಯಲ್ಲಿ ಈ ಮಾತನ್ನು ನಾನು ಹೇಳಿದ್ದೇನೆ. ಯಾವುದೇ ಕಾರಣಕ್ಕೆ ಅದು ತಪ್ಪಾಗಲಿಕ್ಕಿಲ್ಲ. ನಿಶ್ಚಿತವಾಗಿ ಅವರು ಮುಂದೆ ಎಮ್ ಎಲ್ ಎ ಆಗಿ ಈ ಕ್ಷೇತ್ರದ ಜನರ ಅಭಿವೃದ್ಧಿಗಾಗಿ ಈಗಾಗಲೇ ಕೆಲಸ ಮಾಡ್ತಿದ್ದಾರೆ. ಇನ್ನೂ ಹೆಚ್ಚು ಕೆಲಸ ಮಾಡುವಂಥ ಶಕ್ತಿ ಅವರು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ರುದ್ರೇಶ್ ಅವ್ರ ಬರ್ತಡೇ ಇವತ್ತು ವಿಶೇಷವಾಗಿ ಆಚರಣೆ ಮಾಡಿರ್ತಕ್ಕಂಥದ್ದು ನೋಡಿದ್ರೆ ಬರುವಂಥ ದಿವಸಗಳಲ್ಲಿ ಅವರ ಭವಿಷ್ಯ ಬದಲಾವಣೆ ಆಗ್ಬೋದು ಅಂತ ನಾನು ಭಾವಿಸಿದ್ದೇನೆ. ಸನ್ಮಾನ್ಯ ಯಡಿಯೂರಪ್ಪನವರು ನಾಲ್ಕು ಬಾರಿ ಮುಖ್ಯಮಂತ್ರಿಯಾಗಿ ನಮ್ಮ ರಾಜ್ಯದ ಭವಿಷ್ಯವನ್ನು ಕಂಡಿರತಕ್ಕಂಥ ನಾಯಕರು ಇವತ್ತು ರುದ್ರೇಶ್ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಬರುವಂಥ ದಿವಸಗಳಲ್ಲಿ ಈ ಕ್ಷೇತ್ರದಲ್ಲಿ ಜನಪ್ರಿಯತೆಯನ್ನು ಗಳಿಸಿ ಶಾಸಕರಾಗಬೇಕು ಅಂತ ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ಜನಸ್ತೋಮವನ್ನು ನೋಡಿದ್ರೆ ಬರುವಂಥ ದಿವಸಗಳಲ್ಲಿ ಅಂಥ ಅವಕಾಶಗಳು ಭಾಳಷ್ಟಿದೆ ಅಂತ ನಾನಾದರೂ ಭಾವಿಸಿ ಇವತ್ತು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ನೂರಕ್ಕೆ ನೂರಷ್ಟು ಸನ್ಮಾನ್ಯ ಯಡಿಯೂರಪ್ಪನವರು ಸುಮಾರು ಐವತ್ತರವತ್ತು ವರ್ಷಗಳಿಂದ ನಮ್ಮ ರಾಜ್ಯದ ಇತಿಹಾಸವನ್ನು ನೋಡಿರ್ತಕ್ಕಂಥವ್ರು. ಆ ಸಂದರ್ಭದಲ್ಲಿ ಯಾವ ಜಾಗಕ್ಕೆ ಯಾವ ಕ್ಷೇತ್ರಕ್ಕೆ ಹೋದರೂ ಅವರ ಭವಿಷ್ಯ ಹೇಗಿರುತ್ತೆ ಅನ್ನತಕ್ಕಂಥದ್ದು ಕೂಡ ಅವರಿಗೆ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಅವರಲ್ಲಿದೆ. ಹಾಗಾಗಿ ಇವತ್ತು ಈ ಜನಸ್ತೋಮವನ್ನು ನೋಡಿ ಅವರೇ ಸ್ವಯಂಕೃತವಾಗಿ ಅನೌನ್ಸ್ ಮಾಡಿರ್ತಕ್ಕಂಥದ್ದು. ಅವರು ಕೂಡ ಕೇಂದ್ರದ ಪಾರ್ಲಿಮೆ ಪಾರ್ಲಿಮೆಂಟ್ರಿ ಸದಸ್ಯರು ಕೂಡ, ಸನ್ಮಾನ್ಯ ವಿಜಯೇಂದ್ರ ಅವರು ಕೂಡ ರಾಜ್ಯಾಧ್ಯಕ್ಷರು ಕೂಡ, ಅವರು ಕೂಡ ಮುಂದುವರಿತಾರೆ ಮುಂದಿನ ದಿವಸಗಳಲ್ಲೂ ಕೂಡ ಅಂತ ನಾನು ಭಾವಿಸುತ್ತಾ ಭಾವಿಸ್ತಾ ಸನ್ಮಾನ್ಯ ಯಡಿಯೂರಪ್ಪನವ್ರ ಮಾತಿಗೆ ನೂರಕ್ಕೆ ನೂರಷ್ಟು ಬೆಲೆ ಇದೆ, ಅದು ಕಾರ್ಯರೂಪಕ್ಕೆ ಬಂದೇ ಬರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ.
ರುದ್ರೇಶಣ್ಣನವರ ಇಂದು ಹುಟ್ಟುಹಬ್ಬದ ಶುಭಾಶಯಗಳಿಗೆ
ರುದ್ರೇಶಣ್ಣನಿಗೆ ಶುಭಾಶಯ ಕೋರ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ.
ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸುತ್ತೇನೆ. ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ರುದ್ರೇಶ್ ಅವರಿಗೆ ವಿಧಾನಸಭಾ ಕ್ಷೇತ್ರದ
ಯಶವಂತಪುರ ಕ್ಷೇತ್ರದ ತಾಲೂಕಿನ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಬಂಧು ಮತ್ತು ಎಲ್ಲ ಸ್ನೇಹಿತರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಶಾಸಕರಾಗಿ ಮಾಡುವ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿರ್ತಾರೆ. ಅದೇ ರೀತಿ ನಮ್ಮ ಯುವಕನ ಯುವ ನಾಯಕರಾದ ರುದ್ರೇಶಣ್ಣವರು ಈ ಒಂದು ವಿಧಾನಸಭಾ ಕ್ಷೇತ್ರದ ಮುಂದಿನ ಶಾಸಕರಾಗಿ ಆಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಶುಭ ಕೋರುತ್ತೇನೆ.
ಪೂಜ್ಯ ಸಮಾನರಾಗಿರ್ತಕ್ಕಂಥ ನಮ್ಮ ಯಡಿಯೂರಪ್ಪಾಜಿಯವರು ಅವರು ಯಾವ ಒಂದು ಒಳ್ಳೆಯ ಶುಭಗಳಿಗೆಲ್ಲ ಹೇಳಿದ್ದಾರೆ, ಅದು ಒಳ್ಳೆಯದಾಗಲಿ, ನನಗೂ ಅದು ಆಶೀರ್ವಾದ ಸಿಗಲಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ. ಹೌದು, ಕಾರಣಾಂತರದಿಂದ ಪಕ್ಷದ ಒಂದು ನಿರ್ಧಾರದಿಂದ ಇವತ್ತು ನನಗೆ ಅನೇಕ ಅವಕಾಶಗಳು ಕೈ ತಪ್ಪಿದೆ. ಮುಂದಿನ ದಿನದಲ್ಲಿ ನನಗೆ ಒಂದು ಅವಕಾಶ ಸಿಗುತ್ತೆ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತ ಒಂದು ಅವಕ ಅವಕ ಒಂದು ಆಕಾಶವಾದಿ ಇಟ್ಕೊಂಡಿದ್ದೀನಿ, ಸಿಕ್ಕೇ ಸಿಗುತ್ತೆ. ಅಣ್ಣ ಖಂಡಿತವಾಗಿಯೂ ಭರವಸೆ ಇದೆ. ರಾಜ್ಯದಲ್ಲಿ ಮತ್ತು ರಾಷ್ಟ್ರೀಯ ನಾಯಕರುಗಳು ಕೂಡ ಅನೇಕ ಯುವ ನಾಯಕರುಗಳನ್ನ ಹುಡುಕ್ತಾ ಇದ್ದಾರೆ. ಹಾಗಾಗಿ ಮುಂದಿನ ಬಾರಿ ನನಗೆ ಅವಕಾಶ ಸಿಗುತ್ತೆ. ವಿಧಾನಸೌಧಕ್ಕೆ ಹೋಗೋಕ್ಕೆ ಈಗಾಗಲೇ ಯಡಿಯೂರಪ್ಪಾಜಿಯವರು ಅವಕಾಶ ಕೊಟ್ಟು ಒಂದು ಭರವಸೆ ನೀಡಿದ್ದಾರೆ. ಅವರ ಆಶೀರ್ವಾದ ಇರೋವರೆಗೂ ನಮಗೂ ಒಳ್ಳೆಯದಾಗ್ತದೆ. ಅವರ ಆಶೀರ್ವಾದದಿಂದ ಇವತ್ತಿನ ತನಕ ಇಲ್ಲಿವರೆಗೂ ಬೆಳೆದಿದ್ದೀವಿ. ಅವರ ಆಶೀರ್ವಾದದಿಂದಲೇ ನಾವು ಇಲ್ಲಿವರೆಗೂ ಬೆಳೆದಿದ್ದೀವಿ. ಇವತ್ತು ನಾನು ಉತ್ತರಳ್ಳಿ ವಿಧಾನಸಭಾ ಕ್ಷೇತ್ರ ಇದ್ದಾಗ ನಾನು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದೆ, ಹೋರಾಟದಲ್ಲಿ ಭಾಗಿಯಾಗಿದ್ದೆ. ಅವತ್ತಿನ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ನಾವು ಇಲ್ಲಿ ಪ್ರತಿ ಒಂದು ಸಂಘಟನೆ ಮಾಡಿ ಭಾರತೀಯ ಜನತಾ ಪಕ್ಷನ ಅಧಿಕಾರಕ್ಕೆ ತರಲ್ಲಿ ಯಶಸ್ವಿಯಾದ್ವಿ. ತದನಂತರ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಆಗಿದೆ. ಅಂಥ ಸಂದರ್ಭದಲ್ಲಿ ನನಗೆ ಬೇರೆ ಬೇರೆ ಕಡೆ ಚುನಾವಣೆ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಮಾಡಿತು. ಆದರೂ ಕೂಡ ಎದೆಗುಂದದೆ ನಾವು ಚುನಾವಣೆಯಲ್ಲಿ ಎದುರಿಸಿದ್ದೀನಿ. ನಂತರ ಬಂದಂಥ ಅಭ್ಯರ್ಥಿಗಳನ್ನ ಕೈ ಜೋಡಿಸಿದ್ದೀವಿ. ಅವ್ರು ಗೆಲ್ಲುವಲ್ಲಿ ಯಶಸ್ವಿಯಾಗಿ ಆಗೋದಕ್ಕೆ ನಾವೆಲ್ಲ ಕೈ ಜೋಡಿಸಿದ್ದೀವಿ. ಇಲ್ಲಿ ಭಾರತೀಯ ಜನತಾ ಪಕ್ಷ ಯಾವುದೇ ಕಾರಣಕ್ಕೂ ಇಲ್ಲಿ ಗೆದ್ದೇ ಗೆಲ್ಲುತ್ತೆ. ಇಲ್ಲಿ ಯಾವುದೇ ಪಕ್ಷದ ಇಲ್ಲಿ ವೋಟರ್ಸು ಮತ್ತು ಮತದಾರರಿಲ್ಲ, ಭಾರತೀಯ ಜನತಾ ಪಕ್ಷದ ಮತದಾರರಿದ್ದಾರೆ. ಜೊತೆಗೆ ಇಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ದೇ ಗೆಲ್ಲುತ್ತೆ. ಈಗಾಗಲೇ ಇಲ್ಲಿ ಅದನ್ನು ನಿರೂಪಣೆ ನಿರು ನಿರೂಪಿಸಿದ್ದಾರೆ. ಭಾರತೀಯ ಜನತಾ ಪಕ್ಷ ಗೆಲ್ಲೋದಕ್ಕೆ ನಿರೂಪಿಸಿದ್ದಾರೆ, ಗೆದ್ದೇ ಗೆಲ್ಲುತ್ತೆ. ಇವತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಜೊತೆಗೆ ಇಲ್ಲಿ ಬಂದು ನನ್ನನ್ನು ಹರಿಸಿದ್ದಾರೆ. ನನ್ನ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮತ್ತು ನಮ್ಮ ಅಭಿಮಾನಿಗಳು, ರಾಜ್ಯದ ಮೂಲೆಮೂಲೆಯಿಂದ ಬಂದಂಥ ಅಭಿಮಾನಿಗಳಿಗೆ ಈ ಮೂಲಕ ಮತ್ತೊಮ್ಮೆ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನ ಸ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.